ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇದು ಏನು ರಾಜ್ಯ ಸರ್ಕಾರದಿಂದ 1BHK flat Bengaluru ಜನಗಳಿಗೆ ಕೊಡ್ತಾ ಇದ್ದೀವೋ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಇದು ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಕಟ್ಟುತ್ತಿರುವಂಥ 1BHK flat ಮತ್ತು 2BHK ಫ್ಲ್ಯಾಟ್ಗಳು ಇದರಲ್ಲಿ ಅನ್ವಯಿಸುತ್ತೆ. ಫ್ರೆಂಡ್, ನಾನು ಸದ್ಯಕ್ಕೆ 1BHK ಬಗ್ಗೆ ಸಾಕಷ್ಟು ಕಮೆಂಟ್ಗಳು ಇಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ 1BHK ನಿಮಗೆ ತಿಳಿಸ್ತೀನಿ. ಫ್ರೆಂಡ್, 1BHK flat ಬಗ್ಗೆ ಸಾಕಷ್ಟು ಜನ ಸರ್ ನಾವು ಅರ್ಜಿ ಎಲ್ಲಿ ಸಲ್ಲಿಸ್ಬೇಕು ಅಂತ ಕೇಳಿದರು. ಯಾಕಂದರೆ ಇದು ಸಾಕಷ್ಟು ವೀಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ತಿದ್ದೀನಿ. ಆದಷ್ಟು ನಮ್ಮ ಹಳೆ ವೀಡಿಯೋಗಳನ್ನು ಸ್ವಲ್ಪ ಸರ್ಚ್ ಮಾಡಿ. ನೀವು ಕೇಳ್ತಾ ಇದ್ದೀರಾ, how to ನಾವು ಅಪ್ಲೈ ಅಂತ ಕೇಳ್ತಾ ಇದ್ದಾರೆ, ನಾವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ. ಫ್ರೆಂಡ್, ಇಲ್ಲಿ ಲಿಂಕ್ ನಾನು ಈಗಲೇ ಸಿಂಪಲಾಗಿ ತೋರಿಸ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರಲ್ಲ, ಬಟ್ ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಆದಂತಹ ಆ ವೆಬ್ಸೈಟಲ್ಲಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿದಾಗ ನಿಮಗೆಲ್ಲ ಅಲ್ಲೇ ಡೀಟೇಲ್ಸ್ ಬಂದ್ಬಿಡುತ್ತೆ. ಫ್ಲ್ಯಾಟ್ ಬುಕ್ಕಿಂಗ್ ಮಾಡೋದು, ಫ್ಲ್ಯಾಟ್ಗಳ ವಿವರ ಮತ್ತು ಅರ್ಜಿ ಸಲ್ಲಿಸೋದು ಎಲ್ಲ ಫುಲ್ ಅಲ್ಲೇ ನಿಮಗೆ ಡೀಟೇಲ್ಸು ಸಿಕ್ಕುತ್ತೆ. ನಾನು ಇಲ್ಲೇ ಸ್ಕ್ರೀನ್ ಮೇಲೆ ಲಿಂಕ್ ತೋರಿಸ್ತಾ ಇದ್ದೀನಿ. ನಿಮಗೆ ಏನಾರ ಫ್ಲ್ಯಾಟ್ಗಳು ಅರ್ಜಿ ಹಾಕಬೇಕು, ನಾವು ತಗೊಬೇಕು ಅಂತಾರೆ, ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅರ್ಜಿ ಸಲ್ಲಿಸ್ಕೋಬೋದು. ನೇರವಾಗಿ ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟರ್ಗಳಲ್ಲಿ ನೇರವಾಗಿ ನೀವು ಅರ್ಜಿ ಸಲ್ಲಿಸ್ಬೇಕು. ಅದೇ ಥರ ನೀವೇನು ನಿಮಗೆ ಐಡಿಯಾ ಬರಲಿಲ್ಲ ಅಂದರೆ ಸೈಬರ್ ಸೆಂಟ್ರ್ಗಳಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಇನ್ನೊಬ್ಬರು ಇನ್ನೂ ಕಮೆಂಟಲ್ಲಿ ಹಾಕಿದರು, ಸರ್ ನಾವು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ ಸರ್, ನಮಗೆ ಇದು ಅದು ಕರೆಕ್ಟಾಗಿ ಬಂದಿದೆ ಸರ್, ನಮ್ಗೆ ಮೆಸೇಜ್ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ನಿಮಗೆ ಏನು ಅರ್ಜಿ ಹಾಕಿರ್ತೀರೋ ಅದು ನಿಮಗೆ ನಂಬರ್ ಬಂದಿರುತ್ತೆ, ಅರ್ಜಿ ನಂಬರ್ ಬಂದಿರುತ್ತೆ. ಆ ಅರ್ಜಿ ನಂಬರ್ ಮುಖಾಂತರ ನೀವು ಚೆಕ್ ಮಾಡಿಸ್ಬೋದು. ಆ ವೆಬ್ಸೈಟಲ್ಲಿ ನೀವು ಎಲ್ಲಿ ಅರ್ಜಿ ಹಾಕಿದ್ರೆ ಅಲ್ಲೇ ಚೆಕ್ ಮಾಡಿಸ್ಬೋದು. ಅಥವಾ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ ಅಲ್ಲಿ ನೀವು ಅರ್ಜಿ ನಂಬರ್ ಕೊಟ್ಟರೆ ಅವರೇ ಚೆಕ್ ಮಾಡಿ ನಿಮಗೆ ಡೀಟೇಲ್ಸ್ ತಿಳಿಸ್ತಾರೆ ಅಂತಲೇ ತಿಳಿಸ್ತೀನಿ. ಮತ್ತು ನೀವು ಏನು ಅರ್ಜಿ ಹಾಕಿ ಸಡನ್ಲಿ ಒಂದು ವಾರಕ್ಕೆ 2 ವಾರಕ್ಕೆ ಬರೋಲ್ಲ. ಸಾಕಷ್ಟು ಜನ ಇಲ್ಲಿ ಕೇಳಿದ್ದಾರೆ, ಸರ್ ನಾವು ಅರ್ಜಿ ಹಾಕಿದ್ದೀವಿ, ಇನ್ನೂ ಮೆಸೇಜ್ ಬಂದಿಲ್ಲ ಅಂತ. ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇಷ್ಟು ದಿನ ರೇಟ್ಗಳ ಬಗ್ಗೆ ಇದು ಇತ್ತು, ಅದು ಬಗೆಹರಿತು. 1 ಲಕ್ಷ ರೂಪಾಯಿ ಸರ್ಕಾರ ಹಳಬ್ರಿಗೆ ಕಮ್ಮಿ ಮಾಡಿದೆ. ನೆಕ್ಸ್ಟ್ ಈಗ ನೀವು ಅರ್ಜಿ ಸಲ್ಲಿಸಿದ್ರೆ ಇನ್ನೂ ಮೆಸೇಜ್ ಬಂದಿಲ್ಲ ಅಂದರು ಮಿನಿಮಮ್ ಒಂದು ತಿಂಗಳು ಬೇಕು. ನೀವು ಅರ್ಜಿ ಸಲ್ಲಿಸಿದ್ದಕ್ಕೆ ನಿಮಗೆ ರಿಪ್ಲೈ ಬರೋಕ್ಕೆ ಒಂದು ತಿಂಗಳು ಬೇಕು. ಒಂದು ತಿಂಗಳು ಏನಾದ್ರು ಬಂದಾಗ ನಿಮಗೆ ಅಮೌಂಟು ಕಟ್ಟಿ ಅಂತ ಬ್ಯಾಂಕಲ್ಲಿ ಅಂತ ಮೆಸೇಜ್ ಬಂದಿರುತ್ತೆ. ಅದೇನಾರು ಬಂದರೆ ನೀವು IDBI ಬ್ಯಾಂಕಲ್ಲಿ ಹೋಗಿ ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ಇನ್ನೂ ಬಂದಿಲ್ಲ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನೂ ಒಂದು ತಿಂಗಳು ವೆಯ್ಟ್ ಮಾಡಿ. ಯಾಕೆಂದರೆ ಅವರೆಲ್ಲ ನಿಮ್ಮ ಪರಿಶೀಲನೆ ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯೋ, ನೀವು ಬಡವರು, ಈ ಥರ ಎಲ್ಲ ಅವರು ನಿಮ್ಮ ಹಾಕಿರೋ ಅರ್ಜಿಗಳೆಲ್ಲ ಪರಿಶೀಲನೆ ಮಾಡಿ ನಿಮಗೆ ಮೆಸೇಜ್ ಕಳಿಸ್ತಾರೆ. ಕಳಿಸ್ಲಿಲ್ಲ, ಇನ್ನು 3 ಮಂತ್ ಆಯಿತು, 4 ಮಂತ್ ಆಯಿತು ಅಂತಂದರೆ ನೀವು ಒಂದ್ಸರಿ ಅಲ್ಲಿ ಆಫೀಸ್ ತಕ್ಕೆ ರಾಜೀವ್ ಗಾಂಧಿ ವಸತಿ ಮೆಜೆಸ್ಟಿಕ್ ಇರುವಂತಹ ಒಂದು ಆಫೀಸ್ಗೆ ಅರ್ಜಿ ತಗೊಂಡೋಗಿ ಚೆಕ್ ಮಾಡಿಸಿ ವಿವರ ತಿಳ್ಕೊಬೋದು. ಮತ್ತೆ ಕೇಳಿದರೆ, ಸರ್, ನಾವು 1 ಲಕ್ಷ ರೂಪಾಯಿ ಕಟ್ಟಿದ್ವಿ, ನಾವೇನಾದ್ರು ಈಗ ಅರ್ಜಿ ಬರ್ಕೊಟ್ರೆ ಅಮೌಂಟ್ ಸಿಗುತ್ತಾ ಅಂತ ತಿಳಿಸಿದರು. ನಿಮ್ಮ ಇಷ್ಟ, ಚಾಯ್ಸು. ನೀವು ಅಲ್ಲೇ ಹೋಗಿ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಡೀಟೇಲ್ಸು, ನಿಮ್ಮ ಅಪ್ಲಿಕೇಶನ್ ನಂಬರು ಇವೆಲ್ಲ ತಗೊಂಡೋಗಿ ಪಿನ್ ಮಾಡಿ, ಅಲ್ಲಿ ಜೆರಾಕ್ಸ್ ಮಾಡಿ, ನೀವು ಹಾಕಿರುವಂಥ ಅರ್ಜಿ, ತಾತ್ಕಾಲಿಕ ಪತ್ರ, ಹಂಚಿಕೆ ಪತ್ರ ಬಂದಿರುತ್ತೆ ಅದು, ಪ್ರತಿಯೊಂದು ಒಂದು ಸೆಟ್ ತಗೊಂಡೋಗಿ ನಮ್ಮ ಈ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ, ನಮಗೆ ಅಮೌಂಟ್ ಬೇಕು ಅಂತ ನೀವು ಬರ್ಕೊಟ್ರೆ ಅದು ನಿಮಗೆ 2 ಮಂತ್ಸ್ 3 ಮಂತ್ಸ್ ಒಳಗಡೆ ನಿಮಗೆ ಅಮೌಂಟು ನಿಮ್ಮ ಅಕೌಂಟು ಬರುತ್ತೆ. ಅಕೌಂಟು ಡೀಟೇಲ್ಸ್ ಎಲ್ಲ ಕೊಡಬೇಕಾಗುತ್ತೆ ನೀವು. ಸದ್ಯಕ್ಕೆ ನಿಮ್ಮ ಚಾಯ್ಸ್ ನೋಡಿ, ಸರ್ಕಾರದಿಂದ ಬಂದಿರೋದು ಮನೆಗಳು ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬೇಡಿ. ಈ ಹಳಬ್ರಿಗೆಲ್ಲ 1 ಲ್ಯಾಕ್ ಕಮ್ಮಿ ಮಾಡಿದೆ, ಇರೋ ಅಮೌಂಟಿಗೆ 1 ಲ್ಯಾಕ್ಸ್ ಕಮ್ಮಿ ಮಾಡಿದೆ ಹಳೊಬ್ರಿಗೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ, ನಿಮ್ಮ ಇಷ್ಟ ಅದು. ಏಕೆ ಅಂದರೆ ಅದು ನಿಮ್ಮ ಚಾಯ್ಸು, ಬಂದಿರೋದು ಕಳ್ಕೊಬೇಡ್ರಿ ಅಂತ ಹೇಳ್ತೀನಿ. ಅದು ನಿಮ್ಮ ಕ್ಯಾನ್ಸಲ್ ಮಾಡೋದು ಬಿಡೋದು ನಿಮ್ಮ ಇಷ್ಟ ಅಂತ ನಾನು ತಿಳಿಸ್ತೀನಿ. ಮತ್ತು ಇನ್ನೊಬ್ಬರು ಕೇಳ್ತಾ ಇದ್ದಾರೆ, ಸರ್, ನಾವು 14ನೇ ಫ್ಲೋರಲ್ಲಿ ಇದ್ದೀವಿ, ಸ್ಪೋರ್ಟಿನ ತಗೊಂಡಿದ್ದು 14ನೇ ಫ್ಲೋರಲ್ಲಿ ಇದ್ದೀವಿ, ನಾವು ಕೆಳಗಡೆ ಫ್ಲೋರ್ಗೆ ಏನಾರ ಚೇಂಜ್ ಮಾಡಿಸ್ಬೋದಾ, ಇದೇನೋ ಕಾಲಾವಕಾಶ ಟೈಮ್ ಇದೆಯಾ ಅಂತ ಕೇಳ್ತಾರೆ. ನೀವು 14ನೇ ಫ್ಲೋರಿಂದ 1ನೇ ಫ್ಲೋರ್, 2ನೇ ಫ್ಲೋರ್ ಬರೋಕ್ಕಾಗಲ್ಲ. ಯಾಕೆಂದರೆ ನೀವು ಬುಕ್ ಮಾಡಿರೋ 14ನೇ ಫ್ಲೋರು. ನೀವು ಮತ್ತೆ ನೀವು ಕ್ಯಾನ್ಸಲ್ ಮಾಡಬೇಕು ಅಂದರೆ ಅಲ್ಲಿ ಫ್ಲೋರಲ್ಲಿ ಖಾಲಿ ಇರ್ತೈತೆ ಇರೋಲ್ಲ ಗೊತ್ತಿಲ್ಲ. ಯಾಕೆಂದರೆ ನೀವು ಕ್ಯಾನ್ಸಲ್ ಮಾಡಿ 2 ಮಂತ್ಸ್ 3 ಮಂತ್ಸ್ ಆದಮೇಲೆ ನಿಮಗೆ ಮತ್ತೆ ನೀವು ಫ್ಲ್ಯಾಟ್ಗೆ ಅರ್ಜಿ ಹಾಕೊಂಡು ಬುಕ್ ಮಾಡಿಸ್ಕೊಂಡು ಬರೋಕ್ಕೆ ಅವಕಾಶ ಇರುತ್ತೆ. ದಯವಿಟ್ಟು ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟೋ ಜನ ಆ ಥರ ಮಾಡಿ ಸುಮಾರು ಫ್ಲ್ಯಾಟ್ಗಳು ಇಲ್ದ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಮಗೆ ಸಿಕ್ಕಿರೋ ಫ್ಲ್ಯಾಟ್ ಚೇಂಜಸ್ ಮಾಡೋಕ್ಕಾಗಲ್ಲ ಅಂತಲೇ ತಿಳಿಸ್ತೀನಿ. ಏನೋ ಒಂದು ಇನ್ನೂ ಸುಮಾರು ಸಾಕಷ್ಟು ಜನ ಇಲ್ಲಿ ಕೇಳಿದ್ದಾರೆ ಕ್ವಶನ್ನು. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಲೆಂತ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಸಾಕಷ್ಟು ಈ ಮಾಹಿತಿ ನಿಮಗೆ ಕೊಡ್ಕೊಂಡು ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಸಾಕಷ್ಟು ಇಲ್ಲಿ ಕಮೆಂಟ್ಗಳು ಹಾಕ್ತಾಯಿದ್ದೀರಾ, ಖಂಡಿತವಾಗಿ ಅದಕ್ಕೆಲ್ಲ ರಿಪ್ಲೈ ಆದಷ್ಟು ಕೊಟ್ಟಿದ್ದೀನಿ. ಕೊಡ್ದಿಲ್ಲ ಅಂತವೂ ಈ ಥರ ವೀಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಹೆಸರು ಸ್ಕ್ರೀನ್ ಮೇಲೆ ತೋರಿಸ್ಬೇಕಾಯ್ತು, ಅದು ಸ್ವಲ್ಪ ಸ್ಕ್ರೀನಲ್ಲಿ ಎಡಿಟಿಂಗು ನಮ್ಮದು ಒಂಚೂರು ಕಂಪ್ಯೂಟ್ರ್ ಪ್ರಾಬ್ಲಮ್ ಇರೋದ್ರಿಂದ ಹಾಗಾಗಿ ನನಗೆ ಇಲ್ಲಿ ನಾವು ಹೆಸರುಗಳಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ. ನೆಕ್ಸ್ಟಲ್ಲಿ ನಾನು ಖಂಡಿತವಾಗಿ ತೋರಿಸ್ತೀನಿ ಅಂತ ಹೇಳ್ತಾ ಇಲ್ಲಿ ವೀಡಿಯೋ ಮುಗಿಸ್ತಾ ಇದ್ದೀನಿ. ಏನೇ ಒಂದು ಇದಿದ್ರು ನಮಗೆ ಕಮೆಂಟ್ ಮುಖಾಂತರ ಹಾಕಿ, ಆದಷ್ಟು ನಿಮಗೆ ರಿಪ್ಲೈ ಕೊಡ್ತೀನಿ. ಮತ್ತು ಸಾಕಷ್ಟು ಜನ ನಮಗೆ ವಿಡಿಯೋ ಮಾಡಿ ಸರ್ ಅಂತ ಎಲ್ಲ ಕ್ಷೇತ್ರದ ವೀಡಿಯೋಗಳು ನೀವು ಕೇಳ್ತಾ ಇದ್ದೀರ. ಕ್ಯಾಸನಹಳ್ಳಿ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಚಿಕ್ಕೂರು, ರಾಂಪುರ, ಈಗ ಸುಮಾರು ಸಾಕಷ್ಟು ಇಲ್ಲಿ ಎಲ್ಲ ಕ್ಷೇತ್ರಗಳು ವೀಡಿಯೋ.